ಗೈಸ್, ಇವತ್ತು ಹೋಗ್ತಾ ಇರೋದು ಊಟಿಯಲ್ಲಿರುವ ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ. ನೀವು ನೋಡ್ಬೋದು, ದೇವಸ್ಥಾನದ ಸುತ್ತಲೆಲ್ಲ ಕಾಫಿ ತೋಟನೇ ಇದೆ. ಗೈಸ್, ಏನಂದರೆ ಫುಲ್ಲು ಕಾಫಿ ತೋಟ ಗೈಸ್ ಊಟಿಯಲ್ಲಿ. ಗೈಸ್, ದೇವಸ್ಥಾನ ಅಲ್ಲಿ ಮೇಲ್ಗಡೆ ಇರೋದು. ಗೈಸ್, ನೀವೇನಾದ್ರು ಊಟಿಗೆ ಬಂದಾಗ ಸುಬ್ರಹ್ಮಣ್ಯ ದೇವಸ್ಥಾನ ಪಕ್ಕದಲ್ಲೇ ಒಂದು ಚೆನ್ನಾಗಿರೋ ಪ್ಲೇಸ್ ಇದೆ ಗೈಸ್. ಇಲ್ಲಿ ಏನಂದರೆ ಇಲ್ಲಿಂದ ಫೋಟೋ ವಿಡಿಯೋ ಚೆನ್ನಾಗಿ ತೆಗ್ಸ್ಕೋಬೋದು. ಇಲ್ಲಿಂದ ವ್ಯೂ ಫುಲ್ ಚೆನ್ನಾಗಿ ಕಾಣಿಸುತ್ತೆ ಗೈಸ್. ಹಂಗೆ ಕ್ಯಾರೆಟ್ ತುಂಬ ಫೇಮಸ್ಸು. ಬರ್ತದ ಕನ್ನಡ? ಮಾತಾಡೋ. ಊಟ ಆಯ್ತಾ? ಏನು ಊಟ ಮಾಡಿದೆ? ಏನು ಊಟ ಮಾಡಿದೆ? ಹಾಂ, ಬರೀ ಇಡ್ಲಿನೇ ಸೆಲ್ ಮಾಡೋದು ಇಲ್ಲಿ ಊಟಿಯಲ್ಲಿ?
ಇಡ್ಲಿ.
ಬರೀ ಇಡ್ಲಿನಾ ಜಾಸ್ತಿ ಇರೋದು?
ಇಡ್ಲಿ, ದೋಸೆ, ಪರೋಟ, ಆಲ್.
ಚಪಾತಿ.
ಏನು ಫೇಮಸ್ ಇಲ್ಲಿ ಜಾಸ್ತಿ? ಏನು ಫೇಮಸ್ಸು?
ರೋಸ್ಟ್.
ಹಂಗಂದ್ರೆ ರೋಸ್ಟ್ ಯಾವುದು?
ರೋಸ್ಟ್.
ಅರ್ಥ ಆಯ್ತು ಅನ್ಸುತ್ತೆ.
யூடியூப் சேனல் ரா பொம்மை எடுக்கிறாரு. நானும் பக்கத்துல பக்கத்துல நின்னுட்டு.
ಹಿಂಗೆ ಹಿಂಗೆ ಹಿಡ್ಕೊ, ಹಿಂಗೆ ಹಿಡ್ಕೊ.
இரு, இதை பிடிச்ச அப்படியே அவளுக்கு இது என்ன ஆகும்?
ಹಿಂಗೆ ಹಿಂಗೆ. ಹಾಂ.
இது
ಗೈಸ್, ಏನಂದರೆ ಊಟಿಯಲ್ಲಿ ಫೋಟೋ ತೆಗಿಬೇಕಾದ್ರೆ ಹುಡುಗರು ಬಂದ್ಬಿಟ್ಟು ನನ್ನ ಅಕೌಂಟ್ ಫಾಲೋ ಮಾಡ್ತಾ ಇದ್ದಾರೆ ಗೈಸ್. ನನ್ನ ಅಕೌಂಟು ಫಾಲೋ ಮಾಡ್ಬಿಟ್ಟು ಅವ್ರ ಅಕೌಂಟು ಫಾಲೋ ಮಾಡು ಅಂತ ನನ್ನ ಫೋನ್ ಇಸ್ಕೊಂಡು ಅವ್ರ ಅಕೌಂಟ್ ಫಾಲೋ ಮಾಡ್ತಾ ಇದ್ದಾರೆ. ನೋಡಿ ಗೈಸ್, ಅವರು ಮುಖ ತೋರಿಸ್ತಾ ಇಲ್ಲ
ஆமா பின்ன.
ಗೈಸ್. ಅವಲಿಂದ ಅಕೌಂಟ್ ಫಾಲೋ ಮಾಡ್ತಾ ಇದ್ದಾರೆ, ಬರ್ತಾ ಇಲ್ಲ ಅವ್ರ ಅಕೌಂಟ್ ನೇಮ್ ಮಾಡಿದ್ರು. ಬಂತೇನೋ? ಲೋ, ಮುಖ ತೋರ್ಸೋ, ಏನಾಗಲ್ಲ.
ಲವ್ ಮಗ ತೋರ್ಸು, ಏನಾಗಲ್ಲ. ಲವ್ ನಿಂಗೆ ಕನ್ನಡ ಬರ್ತಾ ತಾನೆ, ಮಾತಾಡು ಮತ್ತೆ. ಗೈಸ್ ಅವ್ನಿಗೆ ಏನಂದ್ರೆ ತುಂಬ ನಾಚಿಕೆ ಆಯ್ತೈತೆ ಕನ್ನಡ ಮಾತಾಡೋಕ್ಕೆ.
ನನಗೆ ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ, ಥೋ ನಿಮ್ಮ ಈ ತರದೆಲ್ಲ ಇದಾರೆ ಜನ.
ಲೇ, ಮಾತಾಡೋ ಏನಾಗಲ್ಲ.
தனுஷ் தனுஷ் ஏ தனுஷ்.
ಯಾವ್ರು ನಿಂದು? ಗೈಸ್ ಏನಂದ್ರೆ ಹುಡುಗರು ತಲೆ ತಿಂದು ತಿಂದು ಇವಾಗ ಹೋಯ್ತಾ ಇದ್ದಾರೆ ಅವ್ರವ್ರ ಮನೆಗೆ. ಗೈಸ್ ಅವಾಗಲಿಂದ ಅವ್ರ ಅಕೌಂಟು ನನ್ನ ಇನ್ಸ್ಟಾಗ್ರಾಮ್ ಅಕೌಂಟಲ್ಲಿ ಅವ್ರ ನೇಮ್ ಹೊಡಿತಾ ಇದ್ದಾರೆ, ಬರ್ತಾ ಇಲ್ಲ. ಇರಲಿ ಬಿಡಿ ಅಂತ ಹೋದರು. ಗೈಸ್ ಇನ್ನೂ ನಾನು ದೇವಸ್ಥಾನಕ್ಕೆ ಹೋಗಿಲ್ಲ, ಹೋಗಬೇಕು. ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ ದರ್ಶನ ಮಾಡೋಕ್ಕೆ. ದೇವಸ್ಥಾನದಲ್ಲಿ ದರ್ಶನ ಎಲ್ಲ ಮುಗೀತು. ಗೈಸ್ ನೋಡಿ ಗೈಸ್ ಏನು ಚೆನ್ನಾಗಿದೆ ದೇವರು. ಗೈಸ್ ದೇವಸ್ಥಾನ ಮಾತ್ರ ತುಂಬ ಚೆನ್ನಾಗಿ ಕಟ್ಸಿದ್ದಾರೆ. ಗೈಸ್ ಗಣೇಶ ನೋಡಿ. ಗೈಸ್ ಗಣೇಶ ಮಧ್ಯದಲ್ಲಿದ್ದರೆ ಅದ್ರ ಹಿಂದೆಗಡೆ ಎಲ್ಲ ನೀರು ಬರುತ್ತೆ ನೋಡಿ ಗೈಸ್, ತೋರಿಸ್ತೀನಿ. ಗೈಸ್ ಅದು ಬೆಟ್ಟದ ಮೇಲ್ಗಡೆಯಿಂದ ಊಟಿಯಲ್ಲಿರುವ ಫಾಗಿಂದ ಫುಲ್ ಕೋಲ್ಡಾಗಿ ನೀರು ಬರುತ್ತೆ. ದೇವ್ರ ದರ್ಶನ ಎಲ್ಲ ಮುಗೀತು. ನೆಕ್ಸ್ಟು ಊಟಿಯಲ್ಲಿರೋ ಮಾರ್ಕೆಟ್ನ ನಿಮಗೆ ವಿಡಿಯೋ ಮಾಡಿ ಎಕ್ಸ್ಪ್ಲೇನ್ ಮಾಡಿ ತೋರಿಸ್ತೀನಿ. ಗೈಸ್ ಊಟಿಯಲ್ಲಿ ಮಾತ್ರ ಮನೆಗಳು ಮಾತ್ರ ತುಂಬ ಚೆನ್ನಾಗಿ ಕಟ್ಟಿಸ್ತಾರೆ. ಸ್ಟೆಪ್ ಬೈ ಸ್ಟೆಪ್ಪು ತುಂಬ ಚೆನ್ನಾಗಿ ಕಾಣಿಸುತ್ತೆ ಊಟಿಯಲ್ಲಿ ಮಾತ್ರ ಮನೆಗಳು. ನೋಡಿ ಗೈಸ್ ಇವಾಗ ಮನೆಗಳು ಚೆನ್ನಾಗಿ ಕಟ್ಸಿದ್ದಾರೆ. ಗೈಸ್ ಬೆಟ್ಟ ಎಷ್ಟು ಹೈಟ್ ಐತೆ, ಅದ್ರ ಮೇಲ್ಗಡೆನೂ ಸ್ಟೆಪ್ ಬೈ ಸ್ಟೆಪ್ ಕಟ್ಟಿಸ್ಕೊಂಡು ಹೋಗಿದ್ದಾರೆ, ತುಂಬ ಚೆನ್ನಾಗೈತೆ. ಗೈಸ್ ಊಟಿಯಲ್ಲಿ ಕಾಫಿ ತೋಟ ಒಳಗಡೆ ಗಿಡಗಳೆಲ್ಲ ಕಟ್ ಮಾಡಿ ರೋಸ್ ಗಾರ್ಡನ್ ಮಾಡ್ತಾರಂತೆ, ಅದರಿಂದ ಎಲ್ಲ ಗಿಡಗಳು ಕಟ್ ಮಾಡ್ತಾ ಇದ್ದಾರೆ. ಗೈಸ್ ಆ ಕಡೆ ಸೈಡ್ ಇದೆ ರೋಸ್ ಗಾರ್ಡನ್ನು, ಅದರಿಂದ ದೊಡ್ಡದು ಮಾಡ್ಬೇಕಂತ ಹೇಳ್ಬಿಟ್ಟು ಕಾಫಿ ತೋಟ ಕಡೆ ಮಾಡ್ತಾ ಇದ್ದಾರೆ. ಊಟಿಯಲ್ಲಿ ಏನಂದ್ರೆ ಜಾಸ್ತಿ ಇಡ್ಲಿ ಫೇಮಸ್ಸು, ಇಡ್ಲಿ ತೊಗೊಂಡಿದ್ದೀನಿ ನೋಡಿ. ಊಟಿಯ ಮಾರ್ಕೆಟ್ ನೋಡಿ ಗೈಸ್.
ಬೆಂಗಳೂರಲ್ಲಿ ಸಂಡೇ ಬಜಾರ್ ಹೇಗಿರುತ್ತೆ ಅದೇ ಥರ ಇಲ್ಲಿ ನಮ್ಮ ಊಟಿಯಲ್ಲಿ ಇದೆ. ಊಟಿಯಲ್ಲಿ ಏನು ಫೇಮಸ್ ಅಂದರೆ ಗೈಸ್ ಚಾಕ್ಲೇಟು. ಸೈಡ್ ಹೋಗ್ತಾ ಇದ್ದೀನಿ ಗೈಸ್. ನೋಡಿ guys, boat house. Guys, boating ಮಾಡ್ಬೇಕಾದ್ರೆ ತುಂಬ ಚೆನ್ನಾಗಿರುತ್ತೆ ಇಲ್ಲಿ. ಆದರೆ ನೀರಂದರೆ ಚೆನ್ನಾಗಿರಲ್ಲ, ಮೋರಿ ನೀರು ಬರುತ್ತೆ. ಅದೇನು ಮಿಕ್ಕಿದ್ದೆಲ್ಲ ಚೆನ್ನಾಗಿದೆ ಗೈಸ್ ಇಲ್ಲಿ. ಕುದುರೆ ಸವಾರಿ ಬೇಕಾದ್ರೂ ಮಾಡ್ಬೋದು. ಹಿಂದೆಗಡೆ ಬರ್ತಾ ಇದ್ದಾರೆ. ಮೇಲ್ಗಡೆ ಕುಂತ್ಕೊಂಡು ಹೋಗೋಕೆ ಒಂದು 500 ಏನೋ ಹೇಳ್ಬೋದು, ನನಗೆ ಗೊತ್ತಿಲ್ಲ, ನಾನು ಕೇಳಿಲ್ಲ. ಗೈಸ್ ನೋಡಿ ಗೈಸ್, ಕ್ರಿಸ್ಮಸ್ ಗಿಡ ಜಾಸ್ತಿ ಇದೆ ಗೈಸ್ ಇಲ್ಲಿ ಬೋಟ್ ಹೌಸ್ ಪಕ್ಕದಲ್ಲಿ. ಕ್ರಿಸ್ಮಸ್ ಹಬ್ಬದ ದಿವಸ ಎಲ್ಲ ಕ್ರಿಸ್ಮಸ್ ಗಿಡಕ್ಕಿರುತ್ತಲ್ಲ ಗೈಸ್, ಈ ಥರದ್ದು ಊಟಿಯಿಂದಾನೇ ಎಲ್ಲ ಕಡೆ ಸಪ್ಲೈ ಆಗುತ್ತೆ.
ಚೆನ್ನಾಗಿದೆ ಮೂವಿ, ಆದರೆ ಮಾತ್ರ ಹೆಂಗ್ ತೆಗ್ದಾರ ಅಂತ ಗೊತ್ತಿಲ್ಲ. ಮೂವಿ ಸೂಪರ್ ಆಗಿದೆ ಮೂವಿ, ಆದರೆ ಹೆಂಗೆ ಡಿಸ್ಟೆನ್ಸ್ ಆಗಿದೆ ಮೂವಿ. ಆದರೂ ಮಾತ್ರ ಚೆನ್ನಾಗಿ ತೆಗ್ದಿಲ್ಲ ಅಂತ ಹೇಳಕ್ಕೂ ಆಗಲ್ಲ, ನಾವು ತೆಗ್ದಿದ್ದಾರೆ ಅಂತಲೂ ಹೇಳೋಕ್ಕಾಗಲ್ಲ. ಮೂವಿ ಸೂಪರಾಗಿ ಮೂವಿ ತೆಗ್ದವ್ರೆ ಮಾತ್ರ. ಆದರೆ ಮಾತ್ರ ಫಿಲಮು ಅಪ್ಪನ ತೆಗೆಯೋದು ಅದೆಲ್ಲ ಸೂಪರ್ ಮೂವಿನೇ, ಆದರೆ ಮಾತ್ರ ಡಿಸ್ಟೆಂಟಾಗಿ ತೆಗ್ದವ್ರೆ ಮಾತ್ರ. ಸೂಪರ್ ಆಗಿದೆ ಮೂವಿ ಮಾತ್ರ.